ಕರ್ನಾಟಕಕ್ಕೆ ಕಿಟೆಲ್ರ ಕೊಡುಗೆ ಅಪಾರ: ಪ್ರೊಫೆಸರ್ ಎಸ್ ವಿ ಸಂಕನೂರ. ನಮ್ಮ ರಾಜ್ಯದಲ್ಲಿ ಕಿಟೆಲ್ ಅಧ್ಯಯನ ಪೀಠವನ್ನು ಸರ್ಕಾರ ಸ್ಥಾಪನೆ ಮಾಡಬೇಕು ಮತ್ತು ಕಿಟೆಲ್ ಅವರು ಕರ್ನಾಟಕ ಸಾಹಿತ್ಯಕ್ಕೆ ಅನುಕೂಲವಾಗುವಂತೆ ಕನ್ನಡದ ಪುಸ್ತಕಗಳನ್ನು ಬರೆದಿದ್ದಾರೆ ಎಂದು ವಿಧಾನ ಪರಿಷತ್ ಸದಸ್ಯರಾದ ಪ್ರೊಫೆಸರ್ ಎಸ್ ವಿ ಸಂಕನೂರ ಅವರು ಹೇಳಿದರು.
ಪ್ರೇರಣೆಯನ್ನು ಸತ್ಪುರುಷನಿಗೆ ಕೊಟ್ಟವನೇ, ಸಮೃದ್ಧ ಶಿಕ್ಷಣ ನೀಡುವ, ಸಚ್ಚಾರಿತ್ರ್ಯವನ್ನು ಬೆಳೆಸುವ, ಆಧ್ಯಾತ್ಮಿಕ ಸತ್ಯವನ್ನು ಹರಡುವ ಮತ್ತು ನಿನ್ನ ಅರಿವನ್ನು ಹುಟ್ಟಿಸುವ ಘನ ಉದ್ದೇಶವುಳ್ಳ ಈ ವಿದ್ಯಾಲಯವನ್ನು ಆಶೀರ್ವದಿಸು. ಪ್ರೀತಿ, ಐಕ್ಯ, ಬಂಧುತ್ವ ಇಲ್ಲಿ ಕಲಿಯುವಂತಾಗಲಿ. ಸತತ ಪರಿಶ್ರಮ, ಭಾವಶುದ್ಧಿ, ಧೈರ್ಯ ಇಲ್ಲಿ ಬೆಳೆಯುವಂತಾಗಲಿ. ಇಲ್ಲಿಂದ ಹೊರಹೊಮ್ಮುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪ್ರವಾಹವು ನಿರಂತರವಾಗಿ, ನಿಷ್ಠಾಪೂರ್ವಕವಾಗಿ ನಿನ್ನ ಈ ವಿಶಾಲವಾದ ಜಗತ್ತಿನಲ್ಲಿ ನಿನ್ನ ಸೇವೆ ಸಲ್ಲಿಸುವಂತಾಗಲಿ. ಆಮೇನ್.
ಬೈಸೆಲ್ ಮಿಷನ್ ಉಚ್ಚ ಶಿಕ್ಷಣ ಸಂಸ್ಥೆಯ ಇತಿಹಾಸದಲ್ಲಿ ಇದೊಂದು ಅವಿಸ್ಮರಣೀಯವಾದಂಥ ದಿನ ಅಂತ ನಾನು ಭಾವಿಸ್ತಿದ್ದೇನೆ. ಈ ದಿನವನ್ನ ಸುವರ್ಣಾಕ್ಷರದಲ್ಲಿ ಬರೆದಿಡತಕ್ಕಂಥ ದಿನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಾರಣ ಇಷ್ಟೇ, ಇವತ್ತು ಜರ್ಮನಿಯಿಂದ ಭಾರತಕ್ಕೆ ಆಗಮಿಸಿ ಧರ್ಮ ಪ್ರಚಾರಕ್ಕಾಗಿ ಆಗಮಿಸಿ ಅವರು ಕನ್ನಡ ಭಾಷೆಯ ಬೆಳವಣಿಗೆಗಾಗಿ ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸುವಲ್ಲಿ ಅವರು ಕನ್ನಡಾಂಬೆಗೆ ಕೊಟ್ಟಂತ ಅಪಾರ ಕೊಡುಗೆ ಹಿನ್ನೆಲೆಯೊಳಗ ಇವತ್ತು ಕಿಟೆಲ್ ಮಹಾವಿದ್ಯಾಲಯದ ಆವರಣದೊಳಗ ಅವರೊಂದು ಮೂರ್ತಿಯ, ಅವರ ಪ್ರತಿಮೆಯ ಅನಾವರಣ ಆಗ್ತಾ ಇರೋದು ಮತ್ತು ಅವ್ರ ಬಗ್ಗೆ ವಿಚಾರ ಸಂಕಿರಣ ಆಗ್ತಾ ಇರೋದು ಬಹಳ ಹೆಮ್ಮೆಯ ಸಂಗತಿ ಅಂತ ಹೇಳಲಿಕ್ಕೆ ಇಚ್ಛಪಡ್ತಿದ್ದೇನೆ. ಸ್ವಾಮಿ ವಿವೇಕಾನಂದರ ಅವರು ಹೇಳಿದ ಮಾತು ನನ್ನ ನೆನಪು ಬರ್ತಾ ಇದೆ. ಅವ್ರು ಏನು ಹೇಳಿದಾರೆ ಅಂದ್ರೆ, ಅವರೇ ಹೇಳಿದ ಹಾಗೆ, when we have come into this world, We have to leave some footprints behind us. Otherwise, there is no difference between a man and animal ಅಂತ ಹೇಳಿದ್ದಾರೆ. ಅಂದ್ರೆ ತಮಗೆಲ್ಲ ತಿಳಿದ ಹಾಗೆ ಈ ಭೂಮಿ ಮ್ಯಾಗ ಪ್ರತಿಯೊಬ್ಬ ವ್ಯಕ್ತಿ ಬಂದ ನಂತರ ಬಂದ ಮೇಲೆ ನಮ್ಮದೇ ಆದಂಥ ಸಾಧನೆಯನ್ನ, ಬೇರೆ ಬೇರೆ ಕ್ಷೇತ್ರಗಳ ಸಾಧನೆಯನ್ನ ಮಾಡಿ ಆ ಗುರುತುಗಳನ್ನ ನಾವಿಲ್ಲಿ ಬಿಟ್ಟು ಹೋಗ್ಬೇಕು. ಆ ಸಾಧನೆಯ ಗುರುತುಗಳನ್ನ ಕೊಡುಗೆಯಾಗಿ ಸಮಾಜಕ್ಕೆ ಕೊಟ್ಟು ಹೋಗ್ಬೇಕು. ನಾವೇನು ಸಾಧನೆ ಮಾಡಲಿಲ್ಲ ಅಂದ್ರೆ ಅದು ಏನಾಗ್ತದಂದ್ರೆ there will be no difference between a man and animal. ನಾವೇನು ಸಾಧನೆ ಮಾಡಲಿಲ್ಲ ಅಂದ್ರೆ ಮತ್ ಮನುಷ್ಯ ಮತ್ತು ಪ್ರಾಣಿ ನಡುವೆ ವ್ಯತ್ಯಾಸ ಆಗೋದಿಲ್ಲ. ನಾವು ಮನುಷ್ಯರಾಗೋದಿಲ್ಲ, ಏನೋ ಸಾಧನೆ ಮಾಡಲಿಲ್ಲ ಅಂದ್ರೆ ಪ್ರಾಣಿಗಳಾಗ್ತದೆ ಅನ್ನೋ ಮಾತನ್ನ ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ದಾರೆ. ಅದೇ ರೀತಿ ಬಹಳಷ್ಟು ತತ್ವ ತತ್ವಜ್ಞಾನಿಗಳು ಒಂದು ಮಾತು ಹೇಳ್ತಾರೆ, ಮನುಷ್ಯನಿಗೆ ಅಧಿಕಾರ ಮತ್ತು ಅಂತಸ್ತು ಬಂದಾಗ ಬಡವರಿಗೆ, ದೀನದಲಿತರಿಗೆ ಅವರ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಮಾಡಬೇಕು, ಅವರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಿ ಜೀವನವನ್ನ ಸಾರ್ಥಕಪಡಿಸ್ಕೊಳ್ಬೇಕಂತಕೊಂಡು ಅವ್ರು ಹೇಳ್ತಾರೆ ತತ್ವಜ್ಞಾನಿಗಳು. ಸೊ ಈ ವಿಚಾರಗಳ ಹಿನ್ನೆಲೆಯೊಳಗ ನಾನು ಹೇಳ್ಬೇಕಾದದ್ದು ಏನಪ್ಪಾ ಅಂದ್ರೆ, ಇವತ್ತೇನು ರೆವರೆಂಡ್ ಕಿಟಲ್ ಅವರ ಮೂರ್ತಿ ಸ್ಥಾಪನೆಯಲ್ಲಿ ಆಗ್ಯದ, ಅವರು ತಮ್ಮ ಬದುಕಿನೊಳಗೆ ಬಹಳಷ್ಟು ಸಾಧನೆ ಮಾಡಿ ವಿಶೇಷವಾಗಿ ನಮ್ಮ ಕನ್ನಡ ನಾಡಿಗೆ ಅಪಾರವಾದೊಂದು ಕೊಡುಗೆ ಕೊಟ್ಟವರ ಹೆಜ್ಜೆ ಅವರ ಗುರುತುಗಳನ್ನು ಅವರು ಬಿಟ್ಟು ಹೋಗಿದ್ದಾರೆ. ಅದೇ ರೀತಿ ಅವರು ಸಾರ್ಥಕ ಬದುಕನ್ನ ಅವರು ಸಾಗಿಸಿದರು. ಸೊ ಎಲ್ಲ ವಿಚಾರಗಳ ಹಿನ್ನೆಲೆಯೊಳಗೆ ಇವತ್ತು ಕಿಟಲ್ ಕಾಲೇಜ್ ಆವರಣದೊಳಗೆ ನನಗೆ ಬಹಳ ಸಂತೋಷ ಅಂದ್ರೆ, ಬರೀ ಕಿಟಲ್ ಕಾಲೇಜ್ ಕಿಟಲ್ ಕಾಲೇಜ್ ಅಂತ ಅಂತ ಹೇಳ್ತಿದ್ವಿ, ಅಲ್ಲಿ ಮೂರ್ತಿ ಹಾಕ್ಬೇಕಾಗಿತ್ತು. ಬಹಳ ದಿನದ ಇಲ್ಲಿ ಜನರ ಕನಸಾಗಿತ್ತು, ಆ ಕನಸು ಇವತ್ತ ನನಸಾಗಿದೆ. ಹಾಗಾಗಿ ಈ ಮೂರ್ತಿಯ ಸ್ಥಾಪನೆಗಾಗಿ ಯಾರ್ಯಾರು ಸಹಾಯ ಸಹಕಾರ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ಕಾರ್ಯಕ್ರಮದ ಸಂಘಟಕರಿಗೆ ಮೊದಲು ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ಆಶ್ಚರ್ಯಕರ ಸಂಗತಿ ಏನಂದ್ರೆ, ಪ್ರಾಸ್ತಾವಿಕವಾಗಿ ಕ್ರಿಸ್ಟೋಫರ್ ಮಾತಾಡ್ತಕ್ಕಂಥ ಸಂದರ್ಭದೊಳಗೆ ಹೇಳಿದ್ರು ಪ್ರಾಂಶುಪಾಲರು, ಕಿಟೆಲ್ ಅವರು ಜರ್ಮನಿಯವರು, ಜರ್ಮನ್ ದೇಶದಿಂದ ಮಂಗಳೂರಿಗೆ ನಂತರ ಧಾರವಾಡಕ್ಕೆ ಬಂದವರು. ಅವರ ಕರ್ಮಭೂಮಿ ಮಂಗಳೂರು ಮತ್ತು ಧಾರವಾಡ. ವಿಶೇಷವಾಗಿ ಜರ್ಮನ್ರು ಅವ್ರ ಭಾಷೆಯ ಬಗ್ಗೆ ಬಹಳ ಅಭಿಮಾನ ಅಂತ ಹೇಳಿದ್ರು, ಅದು ಸತ್ಯ ಕೂಡ. ನನ್ನ ಸಹೋದರನ ಮಗ ಜರ್ಮನಿಯೊಳಗೆ ಅದಾನೆ, ಬಹಳಷ್ಟು ಭಾಷಾಭಿಮಾನ ಅವರು, ಎಂದೂ ತಮ್ಮ ಭಾಷೆಯನ್ನು ಬಿಟ್ಟುಕೊಡಂಗಿಲ್ಲ. ಅವ್ರು ಹೇಳಿದ್ರಲ್ಲ, ಪ್ರೈಮರಿ ಸ್ಕೂಲಿಂದ ಹಿಡಿದು ವಿಶ್ವವಿದ್ಯಾಲಯದ ಮಟ್ಟಿಗೆ ಅಷ್ಟಾದ ಸಂಶೋಧನೆ ಕೂಡ ಅವ್ರು ಜರ್ಮನಿಯೊಳಗೆ ಮಾಡ್ತಾರೆ. ಅಷ್ಟೊಂದು ಭಾಷಾಭಿಮಾನ ಎಲ್ಲರೂ ಇರಬೇಕು. ನಮಗೂ ಕೂಡ ಕನ್ನಡಿಗರು ಕನ್ನಡಿ ಕನ್ನಡದ ಮೇಲೆ ಅಭಿಮಾನ ಇರಬೇಕು. ಜರ್ಮನಿಯಿಂದ ಬಂದಂತ ಒಬ್ಬ ವ್ಯಕ್ತಿ ಕರ್ನಾಟಕಕ್ಕೆ, ಕನ್ನಡ ನಾಡಿಗೆ ಬಂದು ಆ ಭಾಷೆ ಕಲಿತು ಅದನ್ನು ಅಧ್ಯಯನ ಮಾಡಿ ಕಷ್ಟಪಟ್ಟು ನನಗೆ ತಿಳಿದ ಹಾಗೆ ಸುಮಾರು ಅವರು ಇಪ್ಪತ್ಮೂರಕ್ಕೂ ಹೆಚ್ಚು ಕನ್ನಡದೊಳಗೆ ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಸಂಶೋಧನಾ ಲೇಖನವನ್ನು ಬರೆದಿದ್ದಾರೆ. ಇದು ಬಹಳ ದೊಡ್ಡ ಸಾಧನೆ. ಅವ್ರನ್ನ ಎಷ್ಟು ಅಭಿನಂದಿಸಿದ್ರು ನಾವು ಕನ್ನಡಿಗರಾದವರು, ಅವ್ರನ್ನ ಎಷ್ಟು ಅಭಿನಂದಿಸಿದ್ರು ಕೂಡ ಅದು ಕಡಿಮೆ ಅನ್ನೋ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಒಂದು ಸಂದರ್ಭದೊಳಗೆ ಇವತ್ತು ಕಿಟೆಲ್ ಅವರ ಬಗ್ಗೆ, ಅವರ ಬದುಕು, ಅವರ ಸಾಧನೆ ಬಗ್ಗೆ ಬಹಳಷ್ಟು ಅಧ್ಯಯನ ಮಾಡಿದ ಮೂರು ವ್ಯಕ್ತಿಗಳು ವೇದಿಕೆ ಮೇಲಿದ್ದಾರೆ. ನಾನು ಹೆಚ್ಚು ಅಧ್ಯಯನ ಮಾಡಿದಂಥ ವ್ಯಕ್ತಿ ಅಲ್ಲ. ನನ್ನ ಸಹೋದರ ಆಗಿರ್ತಕ್ಕಂಥ ವಿಲ್ಸನ್ ಮೈಲಿಗೆಯವರು ಈ ಕಾರ್ಯಕ್ರಮ ಬರ್ಬೇಕಂತ ಹೇಳಿದ್ರು. ಕಾರ್ಯಕ್ರಮ ಏನಂತ ಕೇಳಿದ್ದೆ. ಅವಾಗ ನಾನು ಸ್ವಲ್ಪ ವೆಬ್ಸೈಟ್ಗೆ ಹೋಗಿ ಅವರೆಲ್ಲ ಮಾಹಿತಿಯನ್ನು ಓದಿಕೊಂಡಂತ ಓದಿಕೊಂಡು ಬಂದಂಥ ವ್ಯಕ್ತಿ. ನನಗೆ ಆಶ್ಚರ್ಯ ಅನಿಸುತ್ತೆ ಏನಂದ್ರೆ, ಅವರೊಬ್ಬ ಜರ್ಮನಿ ವ್ಯಕ್ತಿಯಾಗಿ ಇಲ್ಲಿ ಬಂದು ಕನ್ನಡದ ಬಗ್ಗೆ ಎಷ್ಟೊಂದು ಅಧ್ಯಯನ ಮಾಡಿದ್ದಾರೆ. ಅವರು ಕನ್ನಡದ ಎಷ್ಟೊಂದು ಗ್ರಂಥಗಳನ್ನ, ದೊಡ್ಡ ದೊಡ್ಡ ಗ್ರಂಥಗಳನ್ನ ಅಧ್ಯಯನ ಮಾಡಿದ್ದಾರೆ. ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಬಸವ ಪುರಾಣ ಓದಿದ್ದಾರೆ, ಪ್ರಭುಲಿಂಗ ಲೀಲೆ ಓದಿದ್ದಾರೆ, ಕುಮಾರವ್ಯಾಸ ಭಾರತ ಓದಿದ್ದಾರೆ, ಭಾಗವತ ಓದಿದ್ದಾರೆ, ಗಿರಿಜಾ ಕಲ್ಯಾಣ ಓದಿದ್ದಾರೆ. ಇದ್ರ ಜೊತೆಗೆ ವೀರಶೈವ ಧರ್ಮದ ಬಗ್ಗೆ ಓದಿ ಅದರ ಬಗ್ಗೆ ಹಲವಾರು ಲೇಖನಗಳನ್ನು ಬರೆದಾರೆ, ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ.
ಬಹಳ ದೊಡ್ಡ ಸಾಧನೆ ಅಂದ್ರೆ ಕನ್ನಡ ವ್ಯಾಕರಣ, ಅದ್ರ ಜೊತೆಗೆ ಹಳೆಗನ್ನಡದ ವ್ಯಾಕರಣ ಸೂತ್ರಗಳು. ಇದು ಸಣ್ಣ ಕೆಲಸನ? ಕನ್ನಡಿಗರು ಆದವರು ನಮ್ಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಕನ್ನಡಿಗರು ಮಾಡಲಾರ್ದಷ್ಟು ಸಾಧನೆಗಳನ್ನ ಇವತ್ತು ಪೂಜ್ಯರಾಗಿರ್ತಕ್ಕಂಥ ಕಿಟೀಲ್ ಅವರು ಮಾಡಿದ್ದಾರೆ. ಬಹಳಷ್ಟು ಇವತ್ತು ಅವರು ಭಾಷಾಂತರ ಮಾಡಿದ ಕನ್ನಡ ಗ್ರಂಥಗಳನ್ನು ಇಂಗ್ಲಿಷಿಗೆ ಭಾಷಾಂತರ ಮಾಡ್ಯಾರ. ಇದ್ರ ಜೊತೆಗೆ ನಮ್ಮ ರಾಜ್ಯ, ನಮ್ಮ ದೇಶದಲ್ಲಿರ್ತಕ್ಕಂಥ ಸಾಧು ಸಂತರು, ವಿಶೇಷವಾಗಿ ಪುರಂದರದಾಸರು, ಕನಕದಾಸರು, ಅವ್ರ ಬಗ್ಗೆ ವಿಶೇಷವಾದಂಥ ಅಧ್ಯ ಅಧ್ಯಯನ, ಸಂಶೋಧನಾ ಅಧ್ಯಯನವನ್ನು ಕೂಡ ಅವರು ಮಾಡಿದ್ದಾರೆ. ಇವೆಲ್ಲಕ್ಕೂ ಮಿಗಿಲಾಗಿ ಬಹಳ ದೊಡ್ಡ ಕೊಡುಗೆ, ಅಪಾರ ಕೊಡುಗೆ ಇವತ್ತು ಕಿಟಲ್ದವ್ರದ್ದು ಯಾವ್ದಂದ್ರೆ, ಇವತ್ತು ಅವರು ಮಾಡಿದಂಥ ದೊಡ್ಡ ಕೆಲಸ ಕನ್ನಡ ಇಂಗ್ಲಿಷ್ ಡಿಕ್ಷನರಿ, ಇದು ದೊಡ್ಡ ಕೆಲಸ. ನಾನು ನೋಡಿದೆ, ಸುಮಾರು ಒಂದು ಸಾವಿರದ ಏಳ್ನೂರ ಅರವತ್ತೆರಡು ಪುಟಗಳು ಇರ್ತಕ್ಕಂಥ ಎಪ್ಪತ್ತು ಸಾವಿರ ಶಬ್ದಗಳ ಒಂದು ಡಿಕ್ಷನರಿಯನ್ನ ಅವ್ರು ಮಾಡಿದ್ದಾರೆ. ಇದು ಬಹಳ ದೊಡ್ಡ ಕೊಡುಗೆ. ಈ ಒಂದು ವಿಚಾರದೊಳಗೆ ವೇದಿಕೆ ಮೇಲೆ ನನಗೇನು ಅನಿಸ್ತಪ್ಪ ಅಂದ್ರೆ, ಪ್ರಾಂಶುಪಾಲರು ಹೇಳ್ಯಾರ, ಎರಡು ಬೇಡಿಕೆಗಳನ್ನ ಅವರು ಇಲ್ಲಿ ಸಭೆಯೊಳಗೆ ಮಂಡಿಸಿದ್ದಾರೆ. ಒಂದು ಸರಿಯಾದಂಥ ಬೇಡಿಕೆಗಳನ್ನು ಮಂಡಿಸ್ಯಾರ. ಅವ್ರು ಮಾತಾಡ್ತಾ ಹೇಳಿದರು, ಕಿಟ್ಲರ ಬದುಕು ಮತ್ತು ಸಾಧನೆ ಬಗ್ಗೆ ಪಿ ಎಚ್ ಡಿ ಮಾಡ್ಯಾರಂತ. ನನಗನ್ನಿಸ್ತದ, ಅವ್ರ ಬದುಕು ಅವ್ರು ಮಾಡಿದಂಥ ಸಾಧನೆ ಅಂದ್ರೆ, ಸಾಧನೆ ನೋಡಿದ್ರ ಒಂದಲ್ಲ ಹತ್ತು ಪಿ ಎಚ್ ಡಿ ಮಾಡಿದಷ್ಟ ಕೆಲಸ ಅವ್ರು ಮಾಡ್ಯಾರ. ಆ ಕೆಲಸ ಇನ್ನೂ ಆಗ್ಬೇಕು. ಎರಡನೇ ನಾನು ಹೇಳ್ಬೇಕಾದದ್ದು ಏನಪ್ಪ ಅಂದ್ರೆ, ನಮ್ಮ ಕರ್ನಾಟಕದೊಳಗೆ ಸಾಕಷ್ಟು ವಿಶ್ವವಿದ್ಯಾಲಯದೊಳಗೆ ಅಧ್ಯಯನ ಪೀಠಗಳದಾವ. ಬಸವೇಶ್ವರ ಅಧ್ಯಯನ ಪೀಠದ ನಮ್ಮ ಕರ್ನಾಟಕ ನಮ್ಮ ಕರ್ನಾಟಕ ಯೂನಿವರ್ಸಿಟಿ, ಕನಕದಾಸ ಪೀಠ ಅದ. ಒಂದಲ್ಲ ಎರಡಲ್ಲ, ಸಾಕಷ್ಟು ಅಧ್ಯಯನ ಪೀಠಗಳದಾವ. ಕಿಟಲರ ಬಗ್ಗೆ, ಅವರ ಬದುಕಿನ ಬಗ್ಗೆ, ಯಾವ ರೀತಿ ಜೀವನ ಸಾಗಿಸಿದ್ರು, ಅವ್ರು ಮಾಡಿದಂಥ ಕೆಲಸ ಕಾರ್ಯಗಳೇನು, ಅವ್ರ ಸಾಧನೆಗಳೇನು, ಇದರೆಲ್ಲದರ ಬಗ್ಗೆ ಬಹಳ ಹೆಚ್ಚಿನ ಅಧ್ಯಯನ ಇನ್ನೂ ಆಗ್ಬೇಕಾಗಿದೆ. ಇನ್ನು ಮಾಡಬೇಕಾದಂಥ ಕೆಲಸ, ಅಧ್ಯಯನ ಮಾಡ್ಬೇಕಂತ ಕೆಲಸ ಬಹಳ ಅದ. ಆ ವಿಚಾರದೊಳಗೆ ನಾವೆಲ್ಲರೂ ಒಟ್ಟಾಗಿ, ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ವಿಧಾನ ಪರಿಷತ್ ಸದಸ್ಯನಾಗಿ ಇವತ್ತು ಕೆಲಸ ಮಾಡ್ತಿದ್ದೀನಿ. ಖಂಡಿತವಾಗಿ ನಾನು ಈ ಜವಾಬ್ದಾರಿ ತಗೋತೀನಿ. ಯಾವ ರೀತಿ ಕರ್ನಾಟಕ ವಿಶ್ವವಿದ್ಯಾಲಯದೊಳಗ ಬಸವ ಅಧ್ಯಯನ ಪೀಠದ, ಕನಕ ಪೀಠದ, ಬೇರೆ ಬೇರೆ ಪೀಠಗಳು, ಅದೇ ರೀತಿಯೊಳಗ ಕಿಟೆಲ್ ಅವರ ಬದುಕಿನ ಬಗ್ಗೆ, ಸಾಧನೆ ಬಗ್ಗೆ ಇನ್ನೂ ಹೆಚ್ಚಿನ ಅಧ್ಯಯನ ಆಗಲಿಕ್ಕೆ ಒಂದು ಕಿಟೆಲ್ ಅವರ ಹೆಸರಿನಲ್ಲಿ ಒಂದು ಅಧ್ಯಯನ ಪೀಠ ಸ್ಥಾಪನೆ ಮಾಡಲಿಕ್ಕೆ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದೊಳಗೆ ನಾ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೇನು ಸರ್ಕಾರದ ಮಟ್ಟದೊಳಗೆ ಏನೇನು ಮಾಡಬೇಕು, ಖಂಡಿತವಾಗಿ ನಾನು ಯಾವ ಯಾವ ಒಂದು ವೇದಿಕೆಯೊಳಗೆ ಈ ವಿಷಯವನ್ನು ಪ್ರಸ್ತಾಪಡಿಸಬೇಕು, ಸರ್ಕಾರದ ಗಮನಕ್ಕೆ ತರಬೇಕು. ಆ ಕೆಲಸವನ್ನು ನಾನು ಖಂಡಿತವಾಗಿ ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದೊಳಗೆ ನಾ ಹೇಳ್ತಾ, ನಾನು ಮಹತ್ವದ ವಿಚಾರ ಹೇಳಬೇಕಾದದ್ದು ಈ ಮಷಿನರಿಗಳ ಮಷಿನರಿ ಸಂಸ್ಥೆಗಳ ಕ್ರಿಶ್ಚಿಯನ್ ಮಷಿನರಿ ಸಂಸ್ಥೆಗಳ ಕೊಡುಗೆ ಬರೀ ನಮ್ಮ ರಾಜ್ಯಕ್ಕಲ್ಲ, ನಮ್ಮ ದೇಶಕ್ಕೆ ಅಪಾರವಾದಂಥ ಕೊಡುಗೆ ಅದು. ಅದನ್ನು ನಾವ್ಯಾರೂ ಮರೆಯಂಗಿಲ್ಲ, ಅದನ್ನು ನಾವ್ಯಾರೂ ಅಲ್ಗಳೆಯಂಗಿಲ್ಲ. ವಿಶೇಷವಾಗಿ ಮಷಿನರಿ ಸಂಸ್ಥೆಗಳು ನಮ್ಮ ರಾಜ್ಯ, ನಮ್ಮ ದೇಶದೊಳಗೆ ಶಿಕ್ಷಣ ಕ್ಷೇತ್ರದೊಳಗೆ, ಜೊತೆಗೆ ಆರೋಗ್ಯ ಕ್ಷೇತ್ರದೊಳಗೆ ಬಹಳ ದೊಡ್ಡ ಕೊಡುಗೆ, ಅಪಾರವಾದಂಥ ಕೊಡುಗೆಯನ್ನ ಮಷಿನರಿ ಸಂಸ್ಥೆಗಳು ಕೊಟ್ಟಿದ್ದಾವೆ. ಅವರು ಎಲ್ಲೇ ಗ್ರಾಮಾಂತರ ಪ್ರದೇಶದೊಳಗೆ ಶಿಕ್ಷಣ ಸಂಸ್ಥೆ ಸ್ಥಾಪನೆ ಮಾಡಲಿ, ಪಟ್ಟಣ ಪ್ರದೇಶದೊಳಗೆ ಮಾಡಲಿ, ಕಾರ್ಪೊರೇಷನ್ ಏರಿಯಾದಾಗ ಮಾಡಲಿ, ಎಲ್ಲೇ ಒಂದು ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದ್ರೆ ಆ ಎಲ್ಲ ಶಿಕ್ಷಣ ಸಂಸ್ಥೆಯೊಳಗ ಇವತ್ತು ಗುಣಮಟ್ಟದ ಶಿಕ್ಷಣ, ನಾವೇನು ಕ್ವಾಲಿಟಿ ಎಜುಕೇಶನ್ ಅಂತೀವಿ, ಅತ್ಯಂತ ಗುಣಮಟ್ಟದ ಶಿಕ್ಷಣ ಕೊಡ್ತಕ್ಕ ಶಿಕ್ಷಣ ಸಂಸ್ಥೆ ವಿದ್ಯೆ ಕೊಡ್ತಕ್ಕಂಥ ಸ್ಥಾಪನೆಗಳನ್ನು ಮಾಡಿದ್ದಾರೆ. ಅದನ್ನೆಲ್ಲರೂ ಕೂಡ ನಾವೆಲ್ಲರೂ ಸ್ಮರಿಸಬೇಕಾಗ್ತದೆ, ಇಡೀ ಕನ್ನಡಿಗರು ನಾವು ಸ್ಮರಿಸಬೇಕಾಗ್ತದ. ಬರೀ ಶಿಕ್ಷಣ ಕ್ಷೇತ್ರಕ್ಕೆ ಅಷ್ಟೇ ಅಲ್ಲ, ಆರೋಗ್ಯ ಕ್ಷೇತ್ರದಲ್ಲೂ ಕೂಡ ನೋಡಿ, ನೀವು ಎಲ್ಲ ಬೇರೆ ಬೇರೆ ಜಿಲ್ಲೆ ರಾಜ್ಯದೊಳಗೆ ಬೇರೆ ಹೋಗಿ ನೀವು ಮಿಷನ್ ಆಸ್ಪತ್ರೆಯವರು ನಮ್ಮ ಗದಗದೊಳಗೆ ಹೋಗ್ತಾರೆ, ಜರ್ಮನ್ ಆಸ್ಪತ್ರೆ ಅಂತ ಇವತ್ತಿಗೂ ಕೂಡ ಗದಗದೊಳಗೆ ಗದಗ ಭಾಳ ಡೆವಲಪ್ ಆಗ್ಯದ, ದೊಡ್ಡ ದೊಡ್ಡ ಆಸ್ಪತ್ರೆ ಒಂದವು. ಆದ್ರೂ ಎಲ್ಲರೂ ಫಸ್ಟ್ ಹೋಗೋದು ಗದಗ ಬೆಟಗೇರಿ ಒಳಗ ಆ ಮಿಷನ್ ಜರ್ಮನ್ ಆಸ್ಪತ್ರೆ ಹೆಸರು ಹಂಗ ಜರ್ಮನ್ ಆಸ್ಪತ್ರೆ ಒಳಗೆ. ಶಿಕ್ಷಣ ಕ್ಷೇತ್ರಕ್ಕೆ ಒಂದಲ್ಲ, ಶಿಕ್ಷಣ ಕ್ಷೇತ್ರದ ಜೊತೆಗೆ ಆರೋಗ್ಯ ಕ್ಷೇತ್ರ ಕೂಡ ಅಪಾರವಾದಂಥ ಕೊಡುಗೆಯನ್ನು ಅವರು ಕೊಟ್ಟಿದ್ದಾರೆ ಮಷಿನರಿಗಳು, ಚರ್ಚ್ಗಳು ಒಂದು ಈ ಸಂದರ್ಭದೊಳಗ ನಾ ಹೇಳ್ತಾ.
ಅವರು ದಕ್ಷಿಣ ಭಾರತ ಸಭೆ, ಉತ್ತರ ಸಭಾ ಪ್ರಾಂತ್ಯ ಬಾಸೆಲ್ ಮಿಷನ್ ಉಚ್ಚ ಶಿಕ್ಷಣ ಸಂಸ್ಥೆಯ ಕಿಟೆಲ್ ವಿಜ್ಞಾನ ಮಹಾವಿದ್ಯಾಲಯ ಆಶ್ರಯದಲ್ಲಿ ಆಯೋಜಿಸಿದ್ದ ರೆವರೆಂಡ್ ಡಾ ಫರ್ಡಿನಾಂಡ್ ಕಿಟೆಲ್ ಪ್ರತಿಮೆ ಅನಾವರಣಗೊಳಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ Right Reverend Doctor Martin Borgai, Bishop Vijayakumar Dandin, Doctor G M Hegde, Shankar Halagatti, Dhanraj Tudime ಉಪಸ್ಥಿತರಿದ್ದರು. ಅರ್ಪಿತಾ ಹೂಗಾರ್ ಪ್ರಾರ್ಥಿಸಿದರು. ಪ್ರಾಚಾರ್ಯರಾದ ಡಾಕ್ಟರ್ ಕ್ರಿಸ್ಟೋಫರ್ ಆರ್ ಭಾಸ್ಕರ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ನಮ್ಮ ಸಂಸ್ಥೆಯಲ್ಲಿ ಕಿಟೆಲ್ ಪ್ರತಿಮೆ ಅನಾವರಣ ಹಬ್ಬದ ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತಿದೆ ಎಂದರು.
ದೇಶದವರು ಕಟ್ಟ ಭಾಷಾಭಿಮಾನಿಗಳು. ತಮ್ಮ ಸಂಪೂರ್ಣ ಶಿಕ್ಷಣವನ್ನ ಅವರದೇ ಭಾಷೆಯಲ್ಲಿ ಕಲಿತಾರೆ ಹೊರತು ಬೇರೆ ಯಾವ ಭಾಷೆಗಳನ್ನ ಅವರು ಕಲೀಲಿಕ್ಕೆ ಮನಸ್ಸು ಮಾಡೋದಿಲ್ಲ, ಕಲಿಯೋದಿಲ್ಲ. ಅದು ಎಷ್ಟೇ ಸಂಶೋಧನೆವರೆಗೆ ಹೋಗಲಿ, ಅವರು ಜರ್ಮನ್ ಭಾಷೆಯನ್ನೇ ಬಳಸ್ಕೊಳ್ತಾರೆ. Even head of the state ಸಹಿತ ಯುನೈಟೆಡ್ ನೇಷನ್ಸ್ಗಳಲ್ಲಿ ಅಥವಾ ಬೇರೆ ದೇಶಗಳಲ್ಲಿ ಹೋಗಿ ಮಾತಾಡಬೇಕಾದ್ರೆ ಅವು ಅವರು ತಮ್ಮ ಭಾಷೆಯಲ್ಲೇ ಮಾಡ್ತಾರೆ, ಅದನ್ನು ಟ್ರಾನ್ಸ್ಲೇಷನ್ ಮಾಡ್ತಾರೆ. ಅಂತಹ ದೇಶದಿಂದ ಬಂದಂತ ಡಾಕ್ಟರ್ ಫರ್ಡಿನಂಡ್ ಕಿಟಲ್ ಅವರು ಭಾರತ ದೇಶಕ್ಕೆ ಬಂದು, ಅದು ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿಯೇ ನಮ್ಮ ಭಾಷೆ ಇರುವುದು ಕನ್ನಡ. ಈ ಕನ್ನಡದಲ್ಲಿ ತಮ್ಮ ಸಂಪೂರ್ಣ ಆಸಕ್ತಿಯನ್ನು ಹೊಂದಿ ಈ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಅವರು ಕೊಟ್ಟಂತ ಕೊಡುಗೆ ಅಪಾರವಾದದ್ದು, ಅವಿಸ್ಮರಣೀಯವಾದದ್ದು, ಶ್ಲಾಘನೀಯವಾದದ್ದು. ಅಂತಹ ಮಹಾನ್ ವ್ಯಕ್ತಿಯನ್ನ ನಾವು ಇಂದು ಸ್ಮರಿಸುತ್ತಾ, ಆಗಲೇ ಹೇಳಿದಂತೆ ದಾವೀದನ ದಾವೀದನು ಬರೆದಂತಹ ಜ್ಞಾನೋಕ್ತಿಗಳಲ್ಲಿ ಮತ್ತೊಮ್ಮೆ ಸಿಸ್ಟರನ್ನ ಸ್ಮರಿಸುವುದು ದೇವರ ಆಶೀರ್ವಾದಕ್ಕೆ ಆಸ್ಪದವಾಗಿದೆ ಎಂಬತಕ್ಕಂತೆ. ಆ ರೀತಿಯಲ್ಲಿ ಅವರನ್ನ ಸ್ಮರಿಸುತ್ತಾ, ಯಾಕಂದ್ರೆ ಅವರು ನಮ್ಮ ದೇಶಕ್ಕೆ ಬಂದು ಕನ್ನಡವನ್ನ, ನಮ್ಮ ಬುಕ್ಗಳು ಸಿಗ್ತಾವಲ್ರಿ, ಮೂವತ್ತು ದಿನಗಳಲ್ಲಿ ಕಲಿಯಿರಿ, ಆ ಬುಕ್ಗಳನ್ನ ಅವರು ಓದ್ಲಿಲ್ಲ. ಬದಲಾಗಿ ಅವರು ಪಟ್ಟಂತ ಕಷ್ಟ, ಸಂತೆಗಳಿಗೆ ಹೋದರು, ಮಾರ್ಕೆಟ್ಗಳಲ್ಲಿ ಹೋದರು, ಜನ ನಿಬಿಡವಾದಂತ ಸ್ಥಳಗಳಲ್ಲಿ ಹೋಗಿ, ಅದು ಪರದೇಶದವರು ಇಲ್ಲಿನ ಜನರ ಜೊತೆ ಬೆರೆತು ಒಂದೊಂದು ಶಬ್ದಗಳನ್ನ ಅವರ ಜೊತೆ ವಿಮರ್ಶಿಸಿ, ಮೊಟ್ಟ ಮೊದಲಿಗೆ ತುಂಬಾ ಎಂಬರೆಸ್ ಆಗಿರ್ಬೇಕು, ಯಾಕಂದ್ರೆ ಇವ್ರೇನೋ ಹೇಳಬೇಕು, ಅವರೇನೋ ಕೇಳಬೇಕು ಅಂತ. ಇವೆಲ್ಲವುಗಳನ್ನ ದಾಟಿ ಬಂದು ಈ ಕನ್ನಡದಲ್ಲಿ ಹೆಚ್ಚಿನ ಪಾಂಡಿತ್ಯವನ್ನ ಪಡೆದು ಕನ್ನಡ ಸಾಹಿತ್ಯಕ್ಕೆ ಅವರು ಕೊಟ್ಟಂತಹ ಕೊಡುಗೆ ನಾವು ಎಂದೂ ಮರೀಲಿಕ್ಕೆ ಸಾಧ್ಯವಿಲ್ಲ. ಹೆಮ್ಮೆಯಿಂದ, ಗರ್ವದಿಂದ ಹೇಳುವುದಾದರೆ, ಯಾಕಂದ್ರೆ ಕನ್ನಡಕ್ಕೆ ಪರದೇಶದವರು ಕೊಟ್ಟಂತಹ ಕೊಡುಗೆಯನ್ನ ಗುರುತಿಸಿ ಅದನ್ನ ಪ್ರೇರಕ ಶಕ್ತಿಯಾಗಿ ಜನರಿಗೆ ತಿಳಿಯಪಡಿಸಿದಲ್ಲಿ ಪಾತ್ರ ವಹಿಸಿದರು ಬಾಸೆಲ್ ಮಿಷನ್ ಉಚ್ಚ ಶಿಕ್ಷಣ ಸಂಸ್ಥೆ. ಕಾರಣ ಹತ್ತೊಂಬತ್ ನೂರ ಅರವತ್ತೆಂಟರಲ್ಲಿ ಈ ಮಹಾನ್ ವ್ಯಕ್ತಿಯ ಹೆಸರಿನ ಮೇಲೆ ಮಹಾವಿದ್ಯಾಲಯವನ್ನ ಸ್ಥಾಪನೆ ಮಾಡಿದರು. ಮನಸ್ಸು ಮಾಡಿದ್ರೆ ಸಾಕಷ್ಟು ಹೆಸರುಗಳನ್ನ ನಾವು ಈ ಮಹಾವಿದ್ಯಾಲಯಕ್ಕೆ ಕೊಡಬಹುದಾಗಿತ್ತು. ಆದರೆ ಬಾಸೆಲ್ ಮಿಷನ್ ಉಚ್ಚ ಶಿಕ್ಷಣ ಸಂಸ್ಥೆ ಅವರು ಮಿಷನರಿಯಾಗಿ ಬಂದು ಮಿಷನರಿ ವರ್ಕ್ಗಳನ್ನ ಮಾಡಿದ್ದಕ್ಕಾಗಿ ಈ ಈ ಒಂದು ಸ್ಪಂದನೆ ಮಾಡಿರಲಿಲ್ಲ. ಬದಲಾಗಿ ಕನ್ನಡಕ್ಕೆ ಅವರು ಕೊಟ್ಟಂತ ಕೊಡುಗೆಯನ್ನ ಒಂದು ಪ್ರೇರಕ ಶಕ್ತಿಯಾಗಲಿ, ಮಹಾವಿದ್ಯಾಲಯದಲ್ಲಿ ಪ್ರತಿ ವರ್ಷ ಬಂದಂತಹ ವಿದ್ಯಾರ್ಥಿಗಳು ಈ ಕಿಟಲ್ ನಾಮದಲ್ಲಿ ಆ ನಾಮದಿಂದ ಹೊಂದಿರುವ ಈ ವಿದ್ಯಾಲಯದಲ್ಲಿ ಎಜುಕೇಶನ್ ಹೊಂದಿ ಎಲ್ಲ ಕಡೆ ಇವರು ಮಾಡಿದ ಸೇವೆ ಪ್ರೇರಕವಾಗಲಿ ಅಂತ ಬಾಸೆಲ್ ಮಿಷನ್ ಉಚ್ಚ ಶಿಕ್ಷಣ ಸಂಸ್ಥೆಯವರು ಕಿಟಲರ ಹೆಸರನ್ನ ಮಹಾವಿದ್ಯಾಲಯಕ್ಕೆ ಕೊಟ್ಟರು. ಈಗ ಸಂದರ್ಭದಲ್ಲಿ ಎರಡು ಪದವಿ ಮಹಾವಿದ್ಯಾಲಯಗಳು, ಎರಡು ಪದವಿ ಪೂರ್ವ ಮಹಾವಿದ್ಯಾಲಯಗಳು ಈ ಕಿಟಲರ ನಾಮವನ್ನ ಹೊತ್ತು ಉತ್ತರ ಕರ್ನಾಟಕದ ಮೂಲೆ ಮೂಲೆಯಲ್ಲಿಯೂ ಈ ನಾಲ್ಕು ಮಹಾವಿದ್ಯಾಲಯಗಳ ವಿದ್ಯಾರ್ಥಿಗಳು ನಮಗೆ ಸಿಗುವುದುಂಟು. ಎಲ್ಲಿ ಹೋದಲ್ಲಿ ಶಿಕ್ಷಕರನ್ನ ಸ್ಪಂದಿಸಿ ನಾನು ಕಿಟಲ್ದವ್ರಿ, ನಾನು ಕಿಟಲ್ದವ್ರಿ ಅಂತ ಆ ರೀತಿಯಾಗಿ ಆ ಕಿಟಲರ ಹೆಸರನ್ನ ಪ್ರಸಿದ್ಧಿಪಡಿಸಿ ಪ್ರಸಿದ್ಧಿಪಡಿಸುವ ಒಂದೇ ಕಾರಣ ಅದು ಎಲ್ಲರ ಕನ್ನಡಿಗರಿಗೆ ಪ್ರೇರಕ ಶಕ್ತಿಯಾಗಲಿ ಅಂತ ಆ ಒಂದು ಕಾರಣದಿಂದ ನಾವು ಮಾಡಿದ್ದೇವೆ. ಈ ಸಮಯದಲ್ಲಿ ನಾನು ಈ ಆ, ಈ ಸಮಯವನ್ನ ಎರಡು ನಿವೇದನೆಗಳಿಗೆ ನಾನು ಉಪಯೋಗಿಸಿಕೊಳ್ಳಲು ನಾನು ಇಷ್ಟಪಡ್ತಾ ಇದ್ದೇನೆ. ಪ್ರಿಯರೇ, ಇದೇ ಈಗ ಹೇಳಿದ ಹಾಗೆ ಬಾಸೆಲ್ ಮಿಷನ್ ಶಿಕ್ಷಣ ಸಂಸ್ಥೆ ಇವರ ಹೆಸರನ್ನ ಪ್ರಸಿದ್ಧಿಪಡಿಸಲಿಕ್ಕೆ ನಾಲ್ಕು ಮಹಾವಿದ್ಯಾಲಯಗಳನ್ನ ತಯಾರು ಮಾಡೋದರ ಜೊತೆಗೆ ನಮ್ಮ ಮಹಾವಿದ್ಯಾಲಯಗಳಲ್ಲಿ ಉದಾಹರಣೆ ಪ್ರೊಫೆಸರ್ ಜಿ ಎಂ ಹೆಗಡೆ ಅವರಂತಹ ವ್ಯಕ್ತಿತ್ವ, ಇಂತಹ ಸಾಕಷ್ಟು ಪ್ರೊಫೆಸರ್ಗಳು ಕನ್ನಡದಲ್ಲಿ ಕಿಟಲರ ಬಗ್ಗೆ ದೀರ್ಘವಾಗಿ ಅಧ್ಯಯನ ಮಾಡಿ ಬಹಳಷ್ಟು ಪೇಪರ್ಸ್ಗಳನ್ನ ಮಾಡಿದ್ದಾರೆ. ನಮ್ಮ ಮಹಾವಿದ್ಯಾಲಯದಲ್ಲಿಯೇ ಸುದೀರ್ಘ ಸೇವೆ ಸಲ್ಲಿಸಿದಂತಹ ದಿವಂಗತ ಗೀತಾ ನಂದಿಯಾಳ್ ಮೇಡಮ್ ಅವರು ಕಿಟಲರ ಮೇಲೆ ಸಂಶೋಧನೆ ಮಾಡಿ ಡಾಕ್ಟರೇಟ್ ಅವಾರ್ಡ್ ಅನ್ನ ಪಡೆದಂತಹ ವ್ಯಕ್ತಿತ್ವ ಇದು. ಈ ರೀತಿಯಾಗಿ ಶಿಕ್ಷಕರಾಗಲಿ ಸಂಸ್ಥೆಯಾಗಲಿ ನಾವು ಈ ಕನ್ನಡಕ್ಕೆ ಕೊಟ್ಟಂತ ಮಹಾನ್ ವ್ಯಕ್ತಿಯನ್ನ ಎಲ್ಲರಿಗೂ ಪರಿಚಯಿಸೋಣ, ಅದರಿಂದ ಎಲ್ಲರಿಗೂ ಪ್ರೇರಕ ಶಕ್ತಿಯಾಗಲಿ ಅಂತ ನಾವು ಪ್ರಯತ್ನ ಮಾಡ್ತಿರ್ಬೇಕಾದ್ರೆ ಆ ಸನ್ಮಾನ್ಯ ಆ ಆ, ಮುಖ್ಯ ಅತಿಥಿಗಳಲ್ಲಿ ನನ್ನ ನಿವೇದನೆ ಏನಂದ್ರೆ, ಆ, ಆ ಕಿಟಲರ ಎಲ್ಲ ಅವರ ಕೊಡುಗೆಗಳನ್ನ, ಅದು ಕೃತಿಗಳಲ್ಲಾಗಲಿ, ಆ, ಅವು ಮ, ಲೇಖನಗಳಾಗಲಿ, ಅವರು ಕೊಟ್ಟಿರ್ತಕ್ಕಂಥ ಡಿಕ್ಷನರಿ ಎಲ್ಲವನ್ನು ಕನ್ಸಾಲಿಡೇಟೆಡ್ ಮಾಡಿ ಅವರದೇ, ಯಾಕಂದ್ರೆ ಪ್ರೊಫೆಸರ್ ಹೆಗಡೆ ಅವರು ಸಹಿತ ಅದನ್ನೇ ವ್ಯಕ್ತಪಡಿಸ್ತಾ ಇದ್ರು ಆ ವಿಚಾರವನ್ನೇ. ಅಂದ್ರೆ ಒಂದು ಲೈಬ್ರರಿ ಮಾಡಿ ಆ ಆ ಒಂದು ಯಾವ ರೀತಿ ಮಾಡ್ಬೇಕಂದ್ರೆ ನಮ್ಮ ಕನ್ನಡಿಗರಿಗೆ ಅದು ಪ್ರೇರಕ ಶಕ್ತಿ ಆಗ್ಲಿ. ಯಾಕಂದ್ರೆ ಕನ್ನಡವನ್ನೇ ನಾವು ಮರೆತು ಈಗ ಯಾವ ರೀತಿ ಬಂದಿದ್ದೀವಿ ಅಂದ್ರೆ, ಕನ್ನಡ ಮಾತಾಡ್ತಾ ಇದ್ರೆ ಅವನು ಯಾವ್ದೋ ಆ, ಹಳ್ಳಿದವನು ಅಂತ. ಹೀಗಾಗಿ ಉತ್ತರ ಕರ್ನಾಟಕದವರು ನಮ್ಮ ಬೆಂಗಳೂರು ಕಡೆ ಹೋದಾಗ ತುಂಬಾ ಕಷ್ಟ ಪಡ್ತಾ ಇರೋದು, ಯಾಕಂದ್ರೆ ಕನ್ನಡ ಮಾತಾಡೋದಕ್ಕೇ ನಮಗೆ ಆ, ಸಿಗ್ತಕ್ಕಂತ ಒಂದು ಬಹುಮಾನಗಳು ಈ ರೀತಿಯ ಈ ಈ ರೀತಿ ಇರೋದ್ರಿಂದ ಇದು ಪ್ರತಿಯೊಬ್ಬೊಬ್ಬರಿಗೆ ಪ್ರೇರಕ ಶಕ್ತಿ ಆಗುವಂತೆ ಆ, ತಾವು ಆ, ನಮಗೆ ಅದ ಮಾರ್ಗದರ್ಶನ ಮಾಡಿ, ಕಿಟಲರ ಆ, ಅಧ್ಯಯನ ಒಂದು ಮಾಡಿ, ಒಂದು ಕೇಂದ್ರ ಮಾಡಿ, ಆ, ತಾವು, ಆ, ಯಾಕಂದ್ರೆ ನನಗೆ ಜಾಸ್ತಿ ಅದರ ಬಗ್ಗೆ ಗೊತ್ತಿರೋದಿಲ್ಲ, ಅಂದ್ರೆ ಯಾವ ರೀತಿ ಮಾಡ್ಬೇಕಂತ. ಒಟ್ಟಾರೆ ಆ, ಈ ಒಂದು ಪ್ರತಿಯೊಬ್ಬೊಬ್ಬರಿಗೆ ಪ್ರೇರಕವಾಗ್ಲಿ ಅಂತ ಆ, ತಾವು ಕೈಗೊಂಡ್ರೆ ನನಗೆ, ಆ, ಅಂದ್ರೆ ಈ ಸಮಯದಲ್ಲಿ ನಾನು ಈ ಮೂಲಕ ತಮ್ಮಲ್ಲಿ ನಾನು ಆ, ವಿನಂತಿಸಿಕೊಳ್ತಾ ಇದ್ದೇನೆ.
ಜಿ ವಿಮಲಾ ಕಾರ್ಯಕ್ರಮ ನಿರೂಪಿಸಿದರು. ರೆವರೆಂಡ್ ಸಾಮುವೆಲ್ ಕೆಲ್ವಿನ್ ಹಾಗೂ ಸುಲೇಮಾನ್ರಾಜ್ ದೇವರ ವಾಕ್ಯ ಪಠಣ ಮಾಡಿದರು. ಅಂಗಸಂಸ್ಥೆಯ ಮುಖ್ಯಸ್ಥರು ಹಾಗೂ ಸಿಬ್ಬಂದಿ ವರ್ಗ ಭಾಗವಹಿಸಿದ್ದರು.